ನಮಸ್ಕಾರ. ಬೆಂಗಳೂರಲ್ಲಿ ಜನದಟ್ಟಣೆ ಜಾಸ್ತಿ ಆಗ್ತಿರೋದ್ರಿಂದ ನಮ್ಮ ಸರ್ಕಾರ ಬೆಂಗಳೂರು ಹೊರವಲಯದಲ್ಲಿ ಆರು ಉಪನಗರಗಳನ್ನು ಮಾಡಬೇಕೆಂದು ನಿರ್ಧಾರ ಮಾಡಿದೆ. ಯಾವುದ್ಯಾವುದು ಟೌನ್ಗಳು ಬರುತ್ತಂದರೆ ದೇವನಹಳ್ಳಿ, ನೆಲಮಂಗಲ, ಹೊಸಕೋಟೆ, ದೊಡ್ಡಬಳ್ಳಾಪುರ, ಮಾಗಡಿ ಹಾಗೂ ಬಿಡದಿ. ಇದರಲ್ಲಿ ಫಸ್ಟಿಗೆ ಬಿಡದಿಯನ್ನು ಸ್ಟಾರ್ಟ್ ಮಾಡಬೇಕಂತಿದ್ದಾರೆ. ಕೆಲ ವಾರಗಳಿಂದ ಬಿಡದಿ ಟೌನ್‌ಶಿಪ್ ಬಗ್ಗೆ ಮಾತುಕತೆ ನಡೀತಿದೆ. ಇಲ್ಲಿ ನೋಡ್ಬೋದು ನೀವು ಫೋಟೋದಲ್ಲಿ, ಬಿಡದಿ ಟೌನ್ಶಿಪ್ಗೆ ಟೋಟಲಾಗಿ ಆರು ರೋಡ್ ಕನೆಕ್ಟ್ ಮಾಡ್ತಿದ್ದಾರೆ. ಅದಕ್ಕೆಲ್ಲ ಎಕನಾಮಿಕ್ ಕಾರಿಡಾರ್ ಅಂತ ಹೆಸರು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಎಕನಾಮಿಕ್ ಕಾರಿಡಾರ್ ಒನ್ ಅಂದ್ಬಿಟ್ಟು ಹನ್ನೆರಡು ಕಿಲೋಮೀಟ್ರ್ ಉದ್ದ. ಎಲ್ಲಿಂದ ಅಂದರೆ ಬಿಡದಿ ಟೌನ್ಶಿಪ್ಪಿಂದ ನೈಸ್ ರೋಡ್ ಕನೆಕ್ಟ್ ಆಗುತ್ತೆ. ಎರಡನೇದು ಬಂದ್ಬಿಟ್ಟು Kanakapura road ಕನೆಕ್ಟ್ ಆಗುತ್ತೆ, ಎರಡು ಕಿಲೋಮೀಟ್ರ್ ಇದೆ. ಮೂರನೇದು ಕೂಡ ಕನಕಪುರ ರೋಡ್ಗೆ ಕನೆಕ್ಟ್ ಆಗುತ್ತೆ, ಅದು ಆರು ಹಳ್ಳಿ ಹತ್ರ. ನಾಲ್ಕನೇದು ಬಂದ್ಬಿಟ್ಟು ಹದಿನಾಲ್ಕು ಕಿಲೋಮೀಟ್ರು, ಅದು satellite town ring road connect ಆಗುತ್ತೆ. ಮತ್ತು ಐದನೇದು ಬಂದ್ಬಿಟ್ಟು ಬಿಡದಿ ಕನೆಕ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ನಮ್ಮ ಕರ್ನಾಟಕ ಗೆಜೆಟ್ ನೋಟಿಫಿಕೇಷನ್ ಬಿಟ್ಟಿದ್ದಾರೆ ಮೂರು ದಿನದಿಂದ. ಯಾವತ್ತಂದರೆ ಹನ್ನೆರಡನೇ ತಾರೀಕು ಮೂರನೇ ತಿಂಗಳು. ಇದರಲ್ಲಿ ಏನು ಹೇಳುತ್ತಂದರೆ ಯಾವುದ್ಯಾವುದು ಗ್ರಾಮಗಳು ಸೇರುತ್ತೆ, ಸರ್ವೆ ನಂಬರ್ಗಳು ಯಾರ್ಯಾರ್ದು ಹೋಗುತ್ತೆ, ಆ ಸರ್ವೆ ನಂಬರ್ದಲ್ಲಿ ಎಷ್ಟು ಜಾಗನ ಗೌರ್ಮೆಂಟ್ ಅವ್ರು ತೊಗೋತಿದ್ದಾರೆ ಮತ್ತು ಯಾರ್ಯಾರು ಭೂ ಮಾಲೀಕರು ಆರ್ ಟಿ ಸಿ ಪ್ರಕಾರ, ಇದೆಲ್ಲ ಮಾಹಿತಿವು ಈ ಫೈಲ್ಗಳಲ್ಲಿ ಸಿಗುತ್ತೆ. ನಾನು ನಿಮಗೆ ಈ ಫೈಲ್ ಹೇಗೆ ಡೌನ್ಲೋಡ್ ಮಾಡೋದಂತ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ ಆಮೇಲೆ. ಜೊತೆಗೆ ಡಿಸ್ಕ್ರಿಪ್ಷನ್ಗಳು ಕೂಡ ಲಿಂಕ್ ಹಾಕಿರ್ತೀನಿ ನಿಮಗೆ. ಇದರಲ್ಲಿ ಮೇನಾಗಿ ಒಂದು ಪಾಯಿಂಟ್ ನೋಡ್ಕೋಬೇಕಂದ್ರೆ, ಅದು ಈ ಅಧಿಸೂಚನೆ ಬಂದ ನಂತರ ಆಯುಕ್ತರು, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇವರ ಅನುಮತಿ ಇಲ್ಲದೆ ಈ ಜಮೀನುಗಳಲ್ಲಿ ನಾವು ಯಾವುದೇ ರೀತಿಯ ಕ್ರ ಕಾರ್ಯ ಮಾಡುವಂತಿಲ್ಲ. ಒಪ್ಪಂದ ಕಾರ್ಯ ಆಗಲಿ ಅಥವಾ ಕರಾರು, ಭೋಗ್ಯ ಕೊಡುವುದು, ಅದಲು ಬದಲು ಮಾಡುವುದು ಅಥವಾ ಭೂ ಪರಿವರ್ತನೆ ಮಾಡುವಂತಿಲ್ಲ. ಇದಾಗಿಯೂ ಇದರ ಜಾಗದಲ್ಲಿ ಯಾವುದಾದ್ರೂ ಕಟ್ಟಡ ನಿರ್ಮಾಣವಾಗಿದ್ದಲ್ಲಿ ಅದಕ್ಕೆ ಕಾಂಪನ್ಸೇಷನ್ ಕೊಡೋಕ್ಕಾಗಲ್ಲ ಸರ್ಕಾರ. ಇದಕ್ಕೇನಾದರೂ ಆಕ್ಷೇಪಣೆ ಸಲ್ಲಿಸುವಂತಿದ್ದಲ್ಲಿ, ಯಾರಾದರೂ ನಮಗೆ ನಮ್ಮ ಜಾಗ ತಗೋಬೇಡಿ ಆಕ್ಷೇಪಣೆ ಏನಾದರೂ ವಿರೋಧ ಇದ್ದಲ್ಲಿ ನೀವು ಇವರಿಗೆ ಒಂದು ಪತ್ರ ಬರಿಬೋದು ನಿಮ್ಮ ಆಕ್ಷೇಪಣೆ ಮಾಹಿತಿಯೊಂದಿಗೆ. ಯಾರಿಗಂದರೆ ಆಯುಕ್ತರಿಗೆ. ಯಾವ ಆಯುಕ್ತರು? ಗ್ರೇಟರ್ ಬೆಂಗಳೂರು ಅಥಾರಿಟಿ, ರಾಮನಗರ. ಈ ಆಯುಕ್ತರಿಗೆ ಈ ನೋಟಿಫಿಕೇಷನ್ ಬಂದು ಮೂವತ್ತು ದಿನದಲ್ಲಿ ಆಕ್ಷೇಪಣೆ ಕೊಡಬೇಕಾಗತ್ತೆ. ಇದು ನೋಡಿ, ಒಂದು ಗ್ರಾಮದ ಮಾತ್ರ. ಗ್ರಾಮದ ಹೆಸರು ಹೊಸೂರು, ಎಲ್ಲಿ ಬರುತ್ತೆ? ಬಿಡದಿ ಟು ಹೋಬಳಿ, ರಾಮನಗರ ಮತ್ತು ರಾಮನಗರ ಜಿಲ್ಲೆ. ಫಸ್ಟು ಖಾತೆದಾರರ ಹೆಸರಿದೆ, ಇದಾದಮೇಲೆ ಅವ್ರ ಸರ್ವೆ ನಂಬರು, ಆಮೇಲೆ ಒಟ್ಟು ವಿಸ್ತೀರ್ಣ, ಆಮೇಲೆ ಅದರಲ್ಲಿ ಖರಾಬ್ ಜಾಗ ಎಷ್ಟು ಬರುತ್ತೆ ಮತ್ತು ಭೂ ಸ್ವಾಧೀನಕ್ಕೆ ಎಷ್ಟು ಜಾಗ ತಗೋತಿದ್ದಾರೆ, ಆಮೇಲೆ ಆ ಜಾಗ ಯಾವ ರೀತಿ ಇದೆ ಅಂತ, ಕೃಷಿದ ಎದರದು ಅಂತ. ಅದಾದಮೇಲೆ ನಿಮ್ಮ ಚೆಕ್ ಬಂದಿಗಳು ಪೂರ್ವಕ್ಕೆ ಏನು ಬರುತ್ತೆ, ಪಶ್ಚಿಮಕ್ಕೆ ಏನು ಬರುತ್ತೆ, ಆ ರೀತಿ. ಯಾಕೋ ಒಂದು ಎಕ್ಸಾಂಪಲ್ ತೊಗೊಳ್ಳೋದಾದರೆ ಇಲ್ಲಿ ಇವ್ರದ್ದು ತಗೊಳ್ಳಿ, ತೋಟಿ ನಾಮ್ ಅಂತ. ಇವ್ರದ್ದು ಟೋಟಲ್ ವಿಸ್ತೀರ್ಣ ಬಂದ್ಬಿಟ್ಟು ನಾಲ್ಕು ಎಕರೆ ಹದಿನೈದು ಗುಂಟೆ ಇದೆ. ಇದರಲ್ಲಿ ಖರಾಬ್ ಜಾಗ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಗುಂಟೆ, ಅರೆ ಭೂ ಸ್ವಾಧೀನಕ್ಕೆ ತಗೋತಾ ಇರೋದು ಮೂರು ಎಕರೆ ಮೂವತ್ತೊಂದು ಗುಂಟೆ ಮಾತ್ರ. ಇದೇ ರೀತಿ ಬೇರೆ ಗ್ರಾಮದೆಲ್ಲ ಡೀಟೇಲ್ಸು ತೋರಿಸ್ತೀನಿ ನಾನು ಹೇಗಿರುತ್ತೆ ಅಂತ. ತೋರ್ಸೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ ಆ್ಯಕ್ಚುಲಾಗಿ, ಯಾಕಂದರೆ ಒಂದೊಂದು ಗ್ರಾಮದ್ದು ಮೂರು ಸಾವಿರ ನಾಲ್ಕು ಸಾವಿರ ಹೆಸರುಗಳಿದ್ದಾವೆ. ಅದಕ್ಕೋಸ್ಕರ ನಿಮಗೆ ಫೈಲ್ ಹೆಂಗೆ ಡೌನ್ಲೋಡ್ ಮಾಡಬೇಕು, ಯಾವ ಗ್ರಾಮದಂತ ಹೇಳ್ಕೊಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ಡೌನ್ಲೋಡ್ ಮಾಡಿಕೊಂಡು ವೀಕ್ಷಿಸ್ಬೋದು. ಇಲ್ಲಿ ನೋಡ್ಬೋದು ನೀವು, ಇದು ಬಂದ್ಬಿಟ್ಟು ವೆಬ್ಸೈಟು ಈ Rajyapatra dot Karnataka dot government dot in ಅಂತ ಈ ಲಿಂಕ್ನ ಕೆಳಗಡೆ ಹಾಕಿರ್ತೀನಿ. ಇಲ್ಲ ನೀವು ಗೂಗಲಲ್ಲಿ ಹೋಗಿ ಕೂಡ ಸರ್ಚ್ ಮಾಡ್ಬೋದು ಇದನ್ನು. ಇದಕ್ಕೆ ಹೋಗ್ಬಿಟ್ಟು ಇಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಫಸ್ಟು ಇಲ್ಲಿ ಆರನೇ ನಂಬರಲ್ಲಿದೆ. ಯಾವ್ದಾದ್ರು ಹೊಸ ನೋಟಿಫಿಕೇಷನ್ ಬಂದರೆ ಇನ್ನೂ ಕೆಳಗಡೆ ಹೋಗುತ್ತಿದ್ದು. ಮೇನ್ಲಿ ಇಲ್ಲಿ ಓದೋದಾದರೆ ಬಿಡದಿ ಸಮಗ್ರ ಉಪನಗರ ಯೋಜನೆಯನ್ನು ಅನುಷ್ಠಾನಗೊಳಿಸಲು ರಾಮನಗರ ತಾಲೂಕು ಬಿಡದಿ ಟು ಹೋಬಳಿ ಹೊಸೂರು ಗ್ರಾಮದ ವಿವಿಧ ಸರ್ವೆ ನಂಬರ್ಗಳ ಜಮೀನು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಭೂಸ್ವಾಧೀನ ಪಡಿಸಿಕೊಳ್ಳಲು ಕುರಿತು ಅಧಿಸೂಚನೆ. ಇದು ಯಾವುದು ಹೊಸೂರು ಗ್ರಾಮದು. ಇದೇ ರೀತಿ ನೀವು ಬೈರ್ಮಂಗ್ಲ ಗ್ರಾಮದ್ದಿದೆ, ಅದಾದಮೇಲೆ ನೆಕ್ಸ್ಟ್ ಯಾವುದಿದೆ ವಡ್ಡೇರಹಳ್ಳಿ, ಆಮೇಲೆ ಮಂಡಲಹಳ್ಳಿ, ಆಮೇಲೆ ಅರಲಾಳ್ ಸಂದ್ರ, ಆಮೇಲೆ ಕಂಚುಗಾರನಹಳ್ಳಿ, ಕೆ ಜೆ ಗೊಲ್ಲರಪಾಳ್ಯ, ಕಂಪಯ್ಯನಪಾಳ್ಯ, ಆಮೇಲೆ ಬನ್ನಿಗಿರಿ. ಈ ಗ್ರಾಮಗಳ ಪಕ್ಕದಲ್ಲಿ ನಾವೊಂದು ಪಿ ಡಿ ಎಫ್ ಐಕಾನ್ ನೋಡ್ಬೋದಲ್ಲ. ಈ ಪಿ ಡಿ ಎಫ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಿಂಬಲ್ ಮೇಲೆ ನಿಮಗೆ ಆ ಫೈಲು ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದಮೇಲೆ ಆ ಫೈಲ್ನ ಈ ರೀತಿ ಕಾಣಿಸುತ್ತೆ. ಇದರಲ್ಲಿ ನಿಮ್ಮ ಖಾತೆದಾರರ ಹೆಸರು ಹಾಗೂ ಮತ್ತಿತರ ಮಾಹಿತಿಯನ್ನು ನೋಡ್ಕೋಬೋದು. ನಿಮಗೆ ಈ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಕಮೆಂಟ್ ಹಾಕಿ, ನಾನು ಆದಷ್ಟು ಹುಡುಕ್ಬಿಟ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ನಿಮಗೆ ಸರ್ವೆ ನಂಬರ್ ನೋಡೋದ್ರಲ್ಲಿ ಏನಾದ್ರು ಸಮಸ್ಯೆ ಇದ್ದಲ್ಲಿ ಹೇಳಿ, ಬೇಕಾದ್ರೆ ಫೈಲ್ನ ಯಾವ್ದಾದ್ರು ಡ್ರೈವ್ ಲಿಂಕ್ಗೆ ಹಾಕ್ಬಿಟ್ಟು ನಿಮಗೆ ಸೀದಾ ಪಿ ಡಿ ಎಫ್ ಫೈಲ್ನೇ ಶೇರ್ ಮಾಡ್ತೀನಿ. ಇನ್ನು ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲಾರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.